ಕಣ್ಬಿಡ ಕಣ್ಣೇ ಬಿಡಲ್ಲ.
ಆಮೇಲೆ ಲೈಟ್ ಬಿಡ್ತಾರಮ್ಮ ಕಣ್ಣೊಳಗಡೆ, ಹೆಂಗಮ್ಮ ಬಿಡೋಕೈತದೆ ಕಣ್ಣ?
ಫಸ್ಟ್ ಎಂಟ್ರಿ ಅದಕ್ಕೆ ರಿಜಿಸ್ಟರ್ ಮಾಡ್ತಿದ್ಲು. ನೀವು ಯೂಟ್ಯೂಬ್ ಅಲ್ವಾ ಮೇಡಮ್, ಮೈಸೂರಲ್ಲಿ ನಾನು ಸ್ಟೂಡೆಂಟ್ ಆಗಿದ್ದೆ ಅಂತ ನೋಡಲ್ಲ hospital.
ಯಾರೋ ನನ್ನ ಸಬ್ಸ್ಕ್ರೈಬರು hospital ಲ್ಲಿ. ಸೊ ಇವಾಗ ನಾರಾಯಣ ನೇತ್ರಾಲಯ. 20 ವರ್ಷದಿಂದ ಸ್ಪೆಕ್ಸ್ ಹಾಕೋತಾ ಇದ್ದೀನಿ. ಸೊ ಇದು ಸನ್ಗ್ಲಾಸಸ್, ಇದು ಸ್ಪೆಕ್ಸ್, ಓಕೆನಾ, ಬಿಸಿಲಿಗೆ. ಸೊ ಏನು ಮ್ಯಾಟ್ರ್ ಆಯಿತು ಅಂತ ಹೇಳಿದ್ರೆ, 20 ಇಯರ್ಸಿಂದ ಸ್ಪೆಕ್ಸ್ ಹಾಕ್ತಾ ಇದ್ದೀನಿ. ಪ್ರಾಬ್ಲಮ್ ಅವಾಗವಾಗ ಬರುತ್ತೆ, ಬಟ್ ಈ ಸತಿ ಪ್ರಾಬ್ಲಮ್ ಜಾಸ್ತಿ ಆಗ್ಬಿಟ್ಟಿದೆ ನನಗೆ. ಆ್ಯಕ್ಚುಲಿ ಕಾಣಿಸ್ತಿಲ್ಲ ಕರೆಕ್ಟಾಗಿ, ಸ್ಪೆಕ್ಸ್ ಹಾಕಿದ್ರೆ ಮಾತ್ರ. ಅವಾಗ ಅಲ್ಪ ಸ್ವಲ್ಪ ಕಾಣಿಸ್ತಿತ್ತು, ಇವಾಗ ಅದು ಕಾಣಿಸ್ತಿರೋ ಪರಿಸ್ಥಿತಿ ಆಗಿದೆ. ಅದಕ್ಕೇ ನಮ್ಮಪ್ಪ ಏನು ಮಾಡಿದ್ರು ಅಂದರೆ, ಇವಾಗ ನಡಿ ಅಂತ ಹೇಳ್ಬಿಟ್ಟು ನಾರಾಯಣ ನೇತ್ರಾಲಯ ಕರ್ಕೊಂಬಂದಿದ್ದಾರೆ. ಸೊ ಇವತ್ತು ಕಣ್ ಟೆಸ್ಟ್ ಆಗ್ತಾಯಿದೆ ನಂದು. ನೋಡೋಣ ಏನು ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ. ಲಾಸ್ಟ್ ಟೈಮು ರೆಟಿನಾ ಪ್ರಾಬ್ಲಮ್ ಅಂತ ಹೇಳಿದರು, ಈ ಸತಿ ನೋಡೋಣ. ತುಂಬ ವರ್ಸ್ಟ್ ಕೇಸಲ್ಲಿದೆ, ಅದರಲ್ಲೂ ಲೆಫ್ಟ್ ಐಸು ಸ್ವಲ್ಪ ಕರೆಕ್ಟಾಗಿ ಕಾಣಿಸ್ತಿಲ್ಲ ನನಗೆ. ಸೊ ನೋಡೋಣ, ನಮ್ಮಪ್ಪ ಕರ್ಕೊಂಬಂದಿದ್ದಾರೆ ಇವಾಗ. ಸೊ ಇವಾಗ ನಾರಾಯಣ ನೇತ್ರಾಲಯ. ಅಲ್ಲೆಲ್ಲ ಅಲ್ಲೇ ಇಲ್ಲೇ ಇರಬೇಕು ಪಾರ್ಕಿಂಗ್. ನೋಡಿ ಇಲ್ಲಿ ಇಲ್ಲಿ ಮುಂದೆ. 2019ರಲ್ಲಿ ಲಾಸ್ಟ್ ಚೆಕ್ ಮಾಡಿಸಿರೋದು. ಸೊ ಆಫ್ಟರ್ 6 ಇಯರ್ಸ್ ಮತ್ತೆ ಟೆಸ್ಟಿಂಗ್. ಸೊ ಇವಾಗ ಅಲ್ಲಿ I test ಮಾಡ್ತಾರೆ. OPD 600 ರೂಪಾಯಿ ಮಾಡಿದ್ದಾರೆ ನಾರಾಯಣ ನೇತ್ರಾಲಯಲ್ಲಿ. ಈಗ ಕಣ್ಣಿಗೆ ಡ್ರಾಪ್ಸ್ ಹಾಕಿದ್ದಾರೆ, 45 ಮಿನಿಟ್ಸ್ ಹಿಂಗೆ. ಹಾಯ್ ಹಾಯ್, ಅವಾಗಿಂದ ಏನಾಯಿತು ಏನು ಅಂತ hospital ಲ್ಲಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಏನಾಗಿತ್ತು ಅಂತ ಹೇಳಿದ್ರೆ, ಸ್ವಲ್ಪ ಕಣ್ಣು ಸರಿಯಾಗಿ ಕಾಣಿಸ್ತಿರ್ಲಿಲ್ಲ, ಸ್ವಲ್ಪ ಬ್ಲರ್ ಬ್ಲರ್ ಆಗ್ತಿತ್ತು ನನಗೆ. ಅದಕ್ಕೆ ಟೆಸ್ಟ್ ಮಾಡ್ಸೋಣ ಅಂತ ಅಪ್ಪ ಕರ್ಕೊಂಡು ಹೋದರು. ನಾರಾಯಣ ನೇತ್ರಾಲಯಲ್ಲಿ 600 ರೂಪಾಯಿ ಕನ್ಸಲ್ಟೇಷನು. 21 ವರ್ಷಕ್ಕಿಂತ ಕಮ್ಮಿ ಇದ್ದರೆ ಮಕ್ಕಳು, ಅಂದರೆ ಅವರು ಪೇರೆಂಟ್ಸ್ ಗೌರ್ಮೆಂಟ್ ಎಂಪ್ಲಾಯ್ ಏನಾದರೂ ಆಗಿದ್ದರೆ ಏನೋ ಕನ್ಸೆಷನ್ ಅಂತೆ. ಸೊ ನಮಗಿಲ್ಲ, ವಯಸ್ಸಾಯಿತು ನನಗೆ, ಅದಕ್ಕೆ ಟೆಸ್ಟೆಲ್ಲ ಮಾಡಿದ್ರು. ಫಸ್ಟು ಕಣ್ ಟೆಸ್ಟ್ ಮಾಡ್ತಾರೆ, ಆಮೇಲೆ ಸ್ಪೆಕ್ಸ್ಗಳದ್ದು ಇದು ಲೆನ್ಸ್ಗಳು ಹಾಕಿ ಪವರ್ ಟೆಸ್ಟ್ ಮಾಡ್ತಾರೆ. ಅಲ್ಲೇನಾದರೂ ಡಿಫ್ರೆನ್ಸ್ ಕಾಣಿಸಿದ್ರೆ ಕಣ್ಣಿಗೆ ಡ್ರಾಪ್ಸ್ ಹಾಕಿ 45 ನಿಮಿಷ ವೆಯ್ಟ್ ಮಾಡಿಸ್ತಾರೆ. 45 ಮಿನಿಟ್ಸ್ ನನಗೂ ಡ್ರಾಪ್ಸ್ ಹಾಕಿದ್ದಾರೆ. ಆಮೇಲೆ ಮತ್ತೆ ಟೆಸ್ಟ್ ಮಾಡಿದ್ರು, ಮತ್ತೆ ಪವರ್ ವೇರಿಯೇಷನ್ನು. ಸೊ ಸೋಮವಾರ ಮತ್ತೆ ಬರೋಕ್ಕೆ ಹೇಳಿದ್ದಾರೆ, ಯಾಕಂದರೆ ಕ್ಲಾರಿಟಿ ಸಿಗ್ತಾ ಇಲ್ಲ ಅಂತೆ ಪವರಲ್ಲಿ. ಸೊ ಈ 45 ನಿಮಿಷ ಡ್ರಾಪ್ಸ್ ಏನು ಹಾಕಿದ್ರು 5 ಅವರ್ ಕಣ್ಣು ಮಂಜಾಗಿರುತ್ತೆ, ಒಂಥರ ಬೋದೆ ಅಂಟಂಟು. ಸೊ ಕಣ್ಣಿಗೆ 5 ಅವರ್ ಡ್ರಾಪ್ಸ್ ಹಾಕಿ 5 ಅವರ್ ಮಂಜು ಮಂಜು. ಸೊ ಕಣ್ಣು ಟೆಸ್ಟ್ ಮಾಡಿಸ್ಕೋಬೇಕು ಅಂತ ಹೇಳಿದ್ರೆ ನೀವು ಈ ಥರ ಐ hospital ಗೆ ಹೋಗಿ ಲೆನ್ಸ್ ಕಾರ್ಟು, ಟೈಟಾನ್ eye ಪ್ಲಸ್ ಅಲ್ಲೆಲ್ಲ ಟೆಸ್ಟ್ ಮಾಡಿಸ್ಬಿಡಿ. ಡಾಕ್ಟರ್ hospital ಗೆ ಹೋದರೆ ENTಯಲ್ಲಿ ನೀಟಾಗಿ ಚೆಕ್ ಮಾಡ್ತಾರೆ. ಸೊ ಇದು ಅಪ್ಡೇಟು. ಇವಾಗ ಮನೆಗೆ ಬಂದ್ವಿ. ಅಯ್ಯೋ ಸಾಕಾಯ್ತು, ಎಷ್ಟೊಂದು ಬಿಸಿಲು.
ಏನಮ್ಮ ಮಾಡ್ತಾ ಇದೀಯಾ?
ಸಂಸಾರ.
ಅಯ್ಯಪ್ಪ, ಏನು ಶೆಕೆ!
ಎಸಿ ಹಾಕಿಸ್ತೀನಿ ಅಂತ ಹೇಳ್ದೆ, ನೀವು ಬೇಡ.
ಅಲ್ಲ, ಪೇಷಂಟ್ ನಾನಾ ನೀನಾ?
ಯಾಕೇನಾಯ್ತು?
ಇಲ್ಲಿ ನೋಡಿ, ಪಾಪ ನಿನ್ನ ಗಂಡ ಹೋಯ್ತಿದ್ದವನು ವಾಪಸ್ ತಿರುಗಿಸಿ. ಇಲ್ಲಿ ನೋಡಿಲಿ, ನಿಂಗಾಗಿ, ನಿನಗಾಗಿ ಆಲ್ಫನ್ಸು.
ಏನು ಮಗಳ ಮೇಲೆ ಪ್ರೀತಿ ಇಲ್ಲ, ಬರೀ ಹೆಂಡತಿ ಮೇಲೆ ಅನ್ಕೋಬೇಡ ನೀನು, ಭ್ರಮೆ.
ಹಾಂ.
ಡ್ರಾಮಾ, ನೀನು ಸುಳ್ಳು ಹೇಳೋದು.
ಬಟ್ಟೆ.
ಹಾಂ, ಇನ್ನು ಏನೇನೋ ತಗೊಂಡವ್ರು ನಿನಗೆ.
ಫುಲ್ ಮಳೆ ಅಂತ ಈಚೆ ಕಡೆ.
ಓ, ಜೋರು ಮಳೆ.
ದೊಡ್ಡ ಆಗ್ತದೆ ಅಂತ ಬೆಂಗಳೂರಲ್ಲಿ.
ನೋಡಿಲಿ, ಬಿಸಿ ಬಿಸಿ ಬೇಳೆ ಒಬ್ಬಟ್ಟ.
ಸ್ವಾತಿ, ನಾನು ಸಮೋಸ ಹೇಳಿದ್ನ.
ಸಮೋಸ ಅಂಗಡಿ ಕ್ಲೋಸ್ ಆಗಿತ್ತು.
ಅಯ್ಯಯ್ಯೋ.
ಕ್ಲೋಸ್ ಆಗಿತ್ತು ಅಂಗಡಿ.
Thank you.
ಇಲ್ಲಿ ನೋಡಿ, ಇಲ್ಲಿ ಮತ್ತೆ.
ಅಂತೂ ಒಬ್ಬಟ್ಟು ತಿನ್ಲಿಲ್ಲ ನಾವು, ಇಂಥವೆಲ್ಲ ತಿಂತೀವಿ.
ಇಲ್ಲಿ ನೋಡಿ ಇಲ್ಲಿ. ನೀನು ಏನೋ ಮಾಡ್ತಾ ಇದೀಯ ಘಮ ಘಮ ಅಂತ.
ಉರ್ದನ್ನ, ಉರ್ದನ್ನ.
ಅಲ್ಲ.
ಅವತ್ತು ಉರ್ದನ್ನ ಮಾಡಿದ್ದೆ, ಇವತ್ತು ಪನ್ನೀರ್ ಉರ್ದನ್ನ.
ನನಗೇನಾಯ್ತು ಅಂತ ಕೇಳ್ತಾ ಇಲ್ಲ ನೀನು.
ನಿನ್ಗೇನು ಆಗಿರಲ್ಲ, ಇರೋದಕ್ಕೆ ಕ್ಲೀನಾಗಿ ನಿಮ್ಮಪ್ಪ ನಿನ್ನ ಕರ್ಕೊಂಡ್ ಬಂದಿದ್ದಾರೆ.
ವಿಷನ್ ಅಂತೆ.
ಹಾಂ.
ವಿಷನ್ ಅಂತೆ.
ಏನು ಮಾಡಕ್ಕಾಗಲ್ಲ.
ಕಣ್ಣು ಕಣ್ಣು ಐಬು ಜಾಸ್ತಿ ಆಗ್ಬಿಟ್ಟಿದೆ.
ಸೋಡಾ ಬುಡ್ಡಿ ಸಾಮನ್ನ ಲವ್ you ಅಂದಳು.
ಮತ್ತೆ ಸೋಮವಾರ ಹೋಗ್ಬೇಕು ಮ್ಯಾಮ್.
ಹೌದಾ ಮ್ಯಾಮ್?
ಮ್ಯಾಮ್, ಪವರ್ ರೀಡಿಂಗ್ ಡಾಕ್ಟ್ರಿಗೆ ಗೊತ್ತಾಗ್ತಾ ಇಲ್ಲ ಮ್ಯಾಮ್.
ಹಂಗಾರೆ ಡಾಕ್ಟ್ರೇ ಅವರೇ ಕಣ್ ಕಾಣಲ್ಲ.
ಅಲ್ಲ, ಮೊಬೈಲ್ ಅವಳು ಆ ಥರ ನೋಡ್ತಾ ಇದ್ರೆ ಕಣ್ಣು ಹೋಯ್ತದೆ.
ಜಾಸ್ತಿ ಮೊಬೈಲೆಲ್ಲ ನೋಡಿರೋದಕ್ಕೆ ಕಣ್ ಪವರ್ ಜಾಸ್ತಿ ಆಯಿತು, ಸೋಡಾ ಬುಡ್ಡಿ ಪವರ್ ಜಾಸ್ತಿ ಆಗಿದೆ ಇವಾಗ. ಸೊ ಮತ್ತೆ ಇವಾಗ ನಮಗೆ ಏನು ಆಪ್ಷನ್ ಇಲ್ಲ ಕಣಮ್ಮ, ವಯಸ್ಸಾಯಿತು.
ಏನು ಆಪ್ಷನ್ ಇವಾಗ? ಆಪ್ಷನ್?
ಬೂದ್ಗನ್ನಡಿ ಕೊಡ್ತಾರೆ ಇವಾಗ.
ಬೇಗ ಮದುವೆ ಮಾಡ್ಕೊಂಡು ಅನ್ನೋದು ಪೇರೆಂಟ್ಸು.
ನೋಡು.
ಅದಕ್ಕೆ ಬೇಗ ಮದುವೆ.
ಹಾಂ, ಮದುವೆ ಮಾಡ್ಕೊಬಿಟ್ರೆ ಏನಾಯ್ತದೆ? ಏನೂ ಆಗಲ್ಲ. ಇವಾಗ ಏನೋ ಡ್ರಾಪ್ಸ್ ಕೊಟ್ಟಿದ್ದಾರೆ. ಈ ಡ್ರಾಪ್ಸ್ನ ಏನೋ ದಿನಕ್ಕೆ 3 ಟೈಮ್ ಹಾಕೋಬೇಕಂತೆ. ನಾನು ಎಲ್ಲಾದರೂ ಆಚೆ ರೈಡೆಲ್ಲ ಹೋದರೆ ಹಾಕೋಬೇಕಂತೆ. ಕಣ್ಣನ್ನು ಮಾಯ್ಶ್ಚರಾಗಿ ಇಟ್ಕೋಬೇಕಂತೆ. ಇದಕ್ಕೊಂದು 200, ಹಾಂ, ಮಾಯ್ಶ್ಚರಾಗಿ ಇಟ್ಕೋಬೇಕಂತೆ ಕಣ್ಣು. ಆಮೇಲೆ ಒಳಗೆ ರೆಟಿನ ಎಲ್ಲ ಚೆನ್ನಾಗದಂತೆ, ನೆಟ್ಕದಂತೆ ನರ ಎಲ್ಲ.
ಕಡೆ ಟೆಸ್ಟ್ ಹೋಗಪ್ಪ.
ಏ, ಏನು ಜನ ಮೀ, ಸುಸ್ತಾಗ್ಬಿಡ್ತು.
ರಜಾ ಇದೆ.
ಶಪ್ಪ.
ಕರ್ಕೊಂಡು ಹೋದ್ರು, ಕರ್ಕೊಂಡು ಅದು ಖುಷಿ ಪಡು.
ಅದೇ ನಮ್ಮಪ್ಪ ಕರ್ಕೊಂಬಂದ್ರು, ಅದಕ್ಕೆ ಬಚಾವು.
ಅದನ್ನ ಖುಷಿ ಮಾಡು, ಇಲ್ಲಾಂದ್ರೆ ಕಣ್ಣು ಸ್ಟ್ರೈನ್ ಆಗ್ತೈತಿ ಬಿಸಿಲಿಗೆ.
ಅವಳು ಡ್ರಾಪ್ಸ್ ಹಾಕಿ ಕೂಡ್ಸೋಳೆ. ಕಣ್ಬಿಟ್ಟು ಕಣ್ಬಿಟ್ಟು ಮೊಬೈಲ್ ನೋಡ್ತಾಳೆ.
ಮಾ, ನಾನು ಮೊಬೈಲ್ ನೋಡಿಲ್ಲ ಅಮ್ಮ, ಸುಳ್ಳು ಹೇಳ್ತಾರೆ ಅಮ್ಮ. ನಾನು ಟೈಮ್ ನೋಡಿದ್ದು.
ಒಂದ್ ತಟ್ಟೆ ಟೀ ಕೊಡಿಸ್ದ, ಏನ್ ಮಾಡೋದು?
ಹ್ಞೂ.
ಇರ್ಲಿ ಬಿಡು, ನಿಂಗೋಸ್ಕರ ಟೈಮ್ ಕೊಟ್ಟಿದ್ದಾರೆ.
ಯಾ.
ಅಪ್ಪನ್ಗೆ ಒಂದು thanks ಹೇಳು.
ಯಾ.
ನೀ ಮನೆಗೆ ಬಂದಿದ್ದಕ್ಕೆ ನಾ ದೇವ್ರಿಗೆ thanks ಹೇಳ್ತೀನಿ. ತಿನ್ನಿ ಉರ್ದನ್ನ ಉರ್ದ.
ನೀನು ಊಟ ಮಾಡಿಲ್ವಾ? ಯಾಕೆ 2 ಗಂಟೆ ಆಯ್ತಲ್ಲ ಮೀ?
ನೀ ಊಟ ಮಾಡಿದೆ ನನ್ಗೊಂದು ತುತ್ತಾದ್ರೂ ಸೇರುತ್ತಾ?
ಡ್ರಾಮಾ. ಸೊ ಇವಾಗ ಇದಿಷ್ಟು Update.
9 months.
ಇವಾಗ ಹೋಗಿ ಸ್ವಲ್ಪ ಸ್ನಾನ ಮಾಡಿದ್ರೆ ಘಮ ಘಮ.
9 ಮಂತ್ಸ್
ಅಂತ ಆಯ್ತಾ?
ಫ್ರೈಡ್ ರೈಸ್ ಹುರ್ದನ್ನ.
ನನ್ನ ಕಣ್ಣು ನೆಟ್ಟಿಗೋದೆ, ನನ್ನ ಕಣ್ಣು ಬೂದ್ಗನ್ನಡಿ.
ಹುರ್ದಿದ್ದನ್ನ.
ಹೊಸ ಸ್ಪೆಕ್ಸು, ಹೊಸ ಸ್ಪೆಕ್ಸ್ ಸ್ಪಾನ್ಸರ್ ಯಾರು?
ನಾವು ಕಾಣಿಸ್ತಾ ಇದೀವಾ? ನಾನೇ ಅನ್ಕೋ.
ಹೊಸ ಸ್ಪೆಕ್ಸ್ ತಗೋಬೇಕು ಇವಾಗ. ಹೋಯ್ತು ಇದು glass.
Sweety sponsor, Sweety Sweety ಕೊಡಿಸ್ತಾ ಇದ್ದಾಳೆ ನಿಂಗೆ.
ಸೊ ಇವಾಗ ಸ್ಪೆಕ್ಸ್ ಹೋಯ್ತು, ಹೊಸ ಸ್ಪೆಕ್ಸ್ ಬರುತ್ತೆ.
ಅಯ್ಯೋ,
ಸೋಮವಾರ ಮತ್ತೆ ಟೆಸ್ಟ್ ಮಾಡ್ತಾರೆ ನನಗೆ. ಡ್ರಾಪ್ಸ್ ಎಲ್ಲ ಏನು ಹಾಕಲ್ವಂತೆ.
ಸ್ಪೆಕ್ಸ್ ಹೋದ್ರೆ ಹೊಸ ತಗೋಬೋದು, ಕಣ್ಣು ಹೋದ್ರೆ ಆಗೋದಿಲ್ಲ. ನಿಂಗೆ ಕಣ್ಣು ಮುಖ್ಯ, ಸ್ಪೆಕ್ಸ್ ತಗೊಡ್ತೀನಿ.
ಎಸ್, ಸೊ ಇವಾಗ ಸೋಮವಾರ ಪವರ್ ಬರ್ಕೊಡ್ತಾರೆ, ಆಮೇಲೆ ಸೋಡಾ ಪುಡಿ ಆರ್ಡರ್ ಕೊಡಬೇಕು. ಇವಾಗ ಇಷ್ಟಪ್ಪ ಇದೆ, ಇವಾಗ ಇನ್ನೊಂದು ಇಷ್ಟಪ್ಪ ಐತೆ ಗ್ಲಾಸ್ ನಂದು. ಸೊ ಓವರ್ ಆಲ್ ನಮ್ಮ ಕಣ್ಣಿನ
ಕಂಟೆಸ್ಟ್ ಮಾಡಕ್ ಕಣ್ ಬಿಡಲ್ಲ, ಕಣ್ಣೇ ಬಿಡಲ್ಲ ಅಂದ್ರೆ
ಆಮೇಲೆ ಲೈಟ್ ಬಿಡ್ತಾರೆ ಅಮ್ಮ ಕಣ್ಣೊಳಗಡೆ. ಹೆಂಗಮ್ಮ ಬಿಡೋಕೈತದೆ ಕಣ್ಣ?
ಇಲ್ಲ, ಕಾಲ್ ತೊಳಿಬೇಕಲ್ಲ ಮನೆ.
ಹಾ, ಕಣ್ಣಿಗೆ ಹಿಂಗ್ ಲೈಟ್ ಬಿಟ್ರೆ ಯಾವನ್ ತೆಗಿತಾನೆ?
ರಾಮೋನೆ,
ಯಾವನು ತೆಗಿಯಲ್ಲ ಕಣ್ಣ.
ನಿನ್ ನರ ನೋಡ್ಬೇಕಲ್ಲ, ನರ ಹೆಂಗಿದೆ, ನರ ಬಲ್ತದ ಎಳಿಯದ ಅಂತ.
ರೊಟ್ಟಿನಾಗೆ ಅವ್ರು ಹಿಂಗೆ ಅಗ್ಲಿಸ್ಬಿಟ್ಟು ಅದೇನೋ ಹಿಂಗೆ ಇಟ್ಬಿಟ್ಟು ಲೆನ್ಸ್ ನೋಡ್ತಾರೆ, ಕಣ್ಣೇ ಬಿಡೋಕ್ಕಾಗಲ್ಲ. ಈ ಅಪ್ಪ ಏನು ಗೊತ್ತಾ ಡಾಕ್ಟ್ರಿಗೆ, ನನ್ನ ಮಗಳು ಸೂಪರ್ ಬೈಕ್ ರೈಡರು, 9 ಬುಕ್ ಆಫ್ ರೆಕಾರ್ಡ್ ಹೋಲ್ಡರು ಅಂತ ಹೇಳ್ತಾರೆ ಕಣಮ್ಮ ಕೂತ್ಕೊಂಡು
ಏ ಅವಳು ಅಚ್ಚ ಅಚ್ಚ ಸಬ್ಸ್ಕ್ರೈಬ್ ಮಾಡಿಸ್ಬಿಡ್ಬೇಕು.
ಇರ್ಲಿ ಬಿಡೆ, ಇರ್ಲಿ ಬಿಡೆ, ಅವ್ರ ಸಂತೋಷ ಕಣೆ.
ಡಾಕ್ಟ್ರಿಗೆ.
ನಿಂಗೇನೆ ಅಪ್ಪ ಅಮ್ಮನಿಗೆ ನಾವ್ ಎಲ್ಲೋದ್ರೂ ಹೇಳ್ಕೊತೀವಿ ಕಣೆ ನನ್ನ ಮಗಳು ಅಂತ.
ಅಲ್ವೇ ಫಸ್ಟ್ ಅಲ್ಲಿ
ನಾನ್ ಗಾಡಿ ಓಡಿಸ್ಲಾ?
ಫಸ್ಟ್ ಎಂಟ್ರಿ ಆದ್ವಲ್ಲ ಆರ್ತಿ, ಹಾಂ ಫಸ್ಟ್ ಎಂಟ್ರಿ ಆದಕ್ಕೆ ರಿಜಿಸ್ಟರ್ ಮಾಡ್ತಿದ್ಲು.
ಬಂದ ಕಣೆ ನನ್ ಗಂಡ.
ನೀವು ಯೂಟ್ಯೂಬರ್ ಅಲ್ವಾ ಮೇಡಮ್, ಮೈಸೂರಲ್ಲಿ ನಾನು ಸ್ಟೂಡೆಂಟ್ ಆಗಿದ್ದೆ ಅಂತೇಳಿ ನೋಡಲ್ಲ hospital ಲ್ಲಿ.
ಯಾರೋ ನನ್ನ ಸಬ್ಸ್ಕ್ರೈಬರು hospital ಲ್ಲಿ.
ಅಯ್ಯೋ, ನಮ್ ಕುರಿ ಸಬ್ಸ್ಕ್ರೈಬರ್ ಸಿಕ್ಲಿಲ್ವಾ?
ಸೊ ಇದು ನಮ್ಮ ಸಮಾಚಾರ. ಹೊಸ ಸ್ಪೆಕ್ಸ್ ಕೊಡ್ತಾರೆ. ಸೊ ಆದಷ್ಟು ಸ್ವಲ್ಪ ಸ್ಕ್ರೀನ್ ಟೈಮ್ ಕಮ್ಮಿ ಮಾಡ್ಕೊಳ್ಳಿ ನೀವು, ಇಲ್ಲಾಂದರೆ ನಂತರ ಪರ್ಮನೆಂಟ್ ಸೋಡಾ ಬುಡಿ ಆಗ್ಬಿಡ್ತೀರಾ. ಆಮೇಲೆ ನಾನು ಹೇಳ್ದಂಗೆ ಲೆನ್ಸ್ ಕಾರ್ಟು, ಟೈಟಾನ್ ಪ್ಲಸ್ಸಲ್ಲೆಲ್ಲ ಟೆಸ್ಟ್ ಮಾಡಿಸ್ಬೇಡಿ.
ಮೇಲೆ ಬೇಡ ಟೋಪಿ ನಾನು ಎಣ್ಣೆ ಹೊಡಿಬೇಕು.
hospital ಹೋಗಿ ಕಣ್ ಟೆಸ್ಟ್ನ ಮಾಡಿಸ್ಕೊಳ್ಳಿ, ಯಾಕಂದರೆ ತುಂಬ ಚೆನ್ನಾಗಿ ನೋಡ್ತಾರೆ. ಡ್ರಾಪ್ಸ್ ಹಾಕಿ ಕ್ಲಿಯರ್ ಮಾಡಿ ಕಣ್ಣ ನೋಡ್ತಾರೆ. ಸೊ ಇವಾಗ ನನಗೆ 5 ಅವರೆಲ್ಲ ಮಂಜು ಮಂಜು ಆಗಿದೆ. ಸೊ ಇವಾಗ ಸ್ವಲ್ಪ ಸ್ನಾನ ಮಾಡಿಬಿಟ್ಟು ರೆಸ್ಟ್ ಮಾಡ್ತೀನಿ ನಾನು.
ಫ್ರೀಸರ್ ಇಟ್ಟಿ ಎತ್ತಿದ್ದೆ ನಾನು.
ಕಣ್ಣು ತುಂಬ ಒಂಥರ ಇರಿಟೇಟ್ ಆಗ್ತಿದೆ ನನಗೆ, ತಲೆನೋವ್ತಿದೆ. ಸೊ ಸಿಗೋಣ, ಟಾಟಾ.
ದೇವ್ರನ್ನ ಯಾವಾಗಲೂ ಒಳ್ಳೇದೇ ಮಾಡ್ತಾರೆ.